ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಪ್ರಿಯ ವೀಕ್ಷಕರೇ, ಇಬ್ಬರು ಚಿನ್ನದಂತ ಹೆಣ್ಣು ಮಕ್ಕಳು, ಹೆಂಡತಿ ಮಕ್ಕಳನ್ನೇ ಪ್ರಪಂಚ ಮಾಡಿಕೊಂಡಿದ್ದ ಗಂಡ, ಸ್ವರ್ಗದಂತ ಕುಟುಂಬ. ಮಕ್ಕಳ ಶಾಲೆಯಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ ಗಂಡ ಹೆಂಡತಿ ಮಕ್ಕಳೊಂದಿಗೆ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿ ಬಳಿಕ ಹೆಂಡತಿ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ತೋಟಕ್ಕೆ ಹೋಗಿದ್ದಾನೆ. ಅಷ್ಟೇ, ಅದೇನಾಯ್ತೋ ಗೊತ್ತಿಲ್ಲ, ತನ್ನ ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ತಾಯಿ ಶವವಾಗಿ ಕೆರೆಯಲ್ಲಿ ಪತ್ತೆಯಾಗಿದ್ದಾಳೆ. ಈ ಕುರಿತ ಒಂದು ವರದಿ. ಹೀಗೆ ಕೆರೆಯಲ್ಲಿ ತೇಲುತ್ತಿರುವ ತಾಯಿ ಮತ್ತು ಮುದ್ದಾದ ಈ ಹೆಣ್ಣು ಮಕ್ಕಳ ಶವಗಳು. ಅಯ್ಯೋ, ನನ್ನ ಬಿಟ್ಟು ಹೊರಟು ಹೋಗಿದ್ದೀರಾ ಎಂದು ಬಿದ್ದು ಬಿದ್ದು ಗೋಳಾಡುತ್ತಿರುವ ಗಂಡ, ಕೆರೆಯ ಸುತ್ತಲೂ ಜಮಾಯಿಸಿ ಬಾಯಿ ಮೇಲೆ ಕೈ ಇಟ್ಟು ಆತಂಕದಿಂದ ನೋಡುತ್ತಿರುವ ಜನ. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ರಂಗಧಾಮನ ಕೆರೆಯಲ್ಲಿ. ಇಷ್ಟಕ್ಕೂ ಹೀಗೆ ಶವಗಳಾಗಿ ಪತ್ತೆಯಾಗಿರುವ ತಾಯಿ ಮಕ್ಕಳು ಬೋಧಗಾನಹಳ್ಳಿ ಗ್ರಾಮದವರು. ಬೋಧಗಾನಹಳ್ಳಿ ಗ್ರಾಮದ ಜಯಣ್ಣನ ಹೆಂಡತಿ ಲಾವಣ್ಯ, ಮಕ್ಕಳಾದ ಒಂಬತ್ತು ವರ್ಷದ ನಿಹಾರಿಕಾ ಮತ್ತು ಆರು ವರ್ಷದ ನೇಹ. ವ್ಯವಸಾಯ ಮಾಡಿಕೊಂಡಿದ್ರು. ಹೆಂಡತಿ ಮಕ್ಕಳನ್ನ ಓದಿಸಿಕೊಂಡು ಕುಟುಂಬವನ್ನ ಚೆನ್ನಾಗಿ ಪೋಷಣೆ ಮಾಡಿಕೊಂಡಿದ್ದ.
ತೋಟದ ಹತ್ರ ತೋಟದ ಹತ್ರ ಕಳೆ ಹೊರಿತಾ ಇದ್ವಿ.
ಹಾಂ,
ಕಳೆ ಹೊರ್ಕೊಂಡು ಮಧ್ಯಾಹ್ನ ಮಧ್ಯಾಹ್ನ ಅಡ್ಮಿಷನ್ ಮಾಡಿಸ್ಬೇಕು ಅಂತ ಇಬ್ಬರು ಹೋದ್ವಿ.
ಈ ಕಡೆ ನೋಡಿ. ಯಾವ ಸ್ಕೂಲ್ಗಣ್ಣ?
ಹಾಂ, ಅಡ್ಮಿಷನ್ ಮಾಡಿಸ್ಬೇಕಂತ ಹೋದ್ವಿ. ನೀನು ಮಾಡಿಸ್ತಾ ಇರು, ಮೀಟಿಂಗ್ ಮುಗಿಸ್ಕೊಂಡು ನೀನು ಲೇಟ್ ಆದದ್ದೆ ನಿನಗೆ ಗೊತ್ತಾದದಲ್ಲ, ನಾನು ಹೋಗಿ ಅಮೌಂಟು ರೆಡಿ ಮಾಡ್ಕೊತೀನಿ, ಬೇಕಾದ್ರೆ ಸೋಮವಾರ ಕಟ್ಟೋಣ ಅಂತ. ಆಮೇಲೆ ನಾನು ಹೊರಟು ಬಂದೆ. ನಮ್ಮ ಹಿಂದೆನೇ ತಿರ್ಗಿ ಮತ್ತೆ ಒನ್ ಅವರ್ಗೆಲ್ಲ ಬಂದುಬಿಟ್ರು. ಬಂದಮೇಲೆ ಮನೆಗೆ ಮನೆಗೆ ಬಂದರು. ಮನೆಗೆ ಬಂದಮೇಲೆ ಹಸುಗೆ ಮೇವು ಹಾಕು, ಕಸ ತಳ್ಳಕ್ಕೆ ಹೋಗು, ತೋಟದ ಹತ್ರಕ್ಕೆ ಹೋಗ್ತೀನಿ ಅಂದೆ. ಹ್ಞೂ ಅಂದರು. ಹ್ಞೂ ಅಷ್ಟೇ, ನಾನು ತೋಟದ ಹತ್ರ ಹೊರ್ಟೋದೆ.
ಹ್ಞೂ
ಅದ್ರ ಮೇಲೆ ಏನು,
ಹ್ಞೂ
ಒಬ್ಬಳು ಐದನೇ ಕ್ಲಾಸ್ಗೆ ಹೋಗ್ತಾಳೆ, ಒಬ್ಬಳು ಫಸ್ಟ್ ಸ್ಟ್ಯಾಂಡರ್ಡ್ ಬರ್ತಾಳೆ.
ಹ್ಞೂ
ಫೀಸ್ ಏನಿಲ್ಲ, ಎಲ್ಲ ನಮ್ಮವ್ರಿಗೆ ಗೊತ್ತದು.
ಹಾಂ
ನಾನು ಓನ್ಲಿ ಅಮೌಂಟ್ ಎಷ್ಟು ಅಂತ ಕೊಟ್ಬಿಡೋದು ಅಷ್ಟೇ, ಎಲ್ಲ ಅವ್ರದ್ದೇ ಜವಾಬ್ದಾರಿ.
ಹಾಂ, ಗೊತ್ತಾಯ್ತು. ಹಾಂ, ಜವಾಬ್ದಾರಿ ಅಂತ. ಹ್ಞೂ
ಫೋನು ಸ್ವಿಚ್ ಆಫ್ ಆಗಿತ್ತು.
ಹ್ಞೂ ಹ್ಞೂ
ಸಂಜೆ ಐದು ಗಂಟೆಗೆ ಫೋನ್ ಮಾಡಿದೆ, ಫೋನ್ ರಿಂಗ್ ಆಯಿತು, ಎತ್ತಾನೆ ಎತ್ತಿಲ್ಲ, ತಿರ್ಗಾ ಮಾಡಿದೆ ಎತ್ತಿಲ್ಲ ಅಷ್ಟೇ ಸರ್. ಮನೆ ಹತ್ರ ಹೋದೆ, ಫೋನ್ ಮನೆಯಲ್ಲೇ ಇತ್ತು, ಅಲ್ಲಿಂದ ಆಚೆ ಕಾಣಿಸ್ಲಿಲ್ಲ.
ಹ್ಞೂ ಅಕ್ಕ ಅವರು.
ಅದು ಅವ್ರ ಮನ್ಸಿಗೆ ಗೊತ್ತಾಗಬೇಕು ಸರ್.
ಹ್ಞೂ, ಗಲಾಟೆ ಆ ಥರದ್ದೇನಿಲ್ಲ.
ಹಾಂ, ಏನಿಲ್ಲ ಸರ್, ಅವ್ರು ಕೇಳಿದ್ದೆಲ್ಲ ಕೊಡಿಸ್ತಿದ್ವಿ. ಎಲ್ಲ ಅವ್ರದ್ದೇ ಜವಾಬ್ದಾರಿ. ಓನ್ಲಿ ಅಮೌಂಟ್ ಕೊಡೋದು ಅಷ್ಟೇ ನಾವು.
ಹ್ಞೂ
ಎಲ್ಲ ಅವ್ರಿಗೆ ಫ್ರೀಯಾಗಿ ಬಿಟ್ಬಿಟ್ಟು ಫ್ರೀಡಮ್ ಅವ್ರದ್ದೆಲ್ಲ.
ಹ್ಞೂ
ಅಷ್ಟೇ. ಒಂದು ಹದಿಮೂರು ವರ್ಷ ಆಗುತ್ತೆ.
ಹ್ಞೂ ಹ್ಞೂ ಗಲಾಟೆ ಏನೂ ಇಲ್ಲ ಆ ಥರದ್ದು.
ಇಲ್ಲ, ಏನಿಲ್ಲ. ಮಧ್ಯ ಬೆಳಗ್ಗೆ ಹೊತ್ತು ಸ್ವಲ್ಪ ಲೇಟಾಗಿ ಎದ್ದೇಳ್ತಾ ಇದ್ಲು. ಎದ್ದೇಳ್ತಾ ಕೆಲಸ ಎಲ್ಲರೂ ಎದ್ದು ಕೆಲಸ ಮಾಡ್ತಾ ಇದ್ರೆ ನೀನು ಎದ್ದು ಮಲ್ಕೊಂಡಿದ್ಯಾ ಅಂತ. ಅಷ್ಟು ಬಿಟ್ಟರೆ ಇನ್ನು ಬೇರೆ ಏನಿಲ್ಲ.
ಹ್ಞೂ, ನೀವು ಚೆನ್ನಾಗಿ ನೋಡ್ಕೊತಾ ಇದ್ರಿ.
Hundred percent sir.
ಎಲ್ಲರೂ ಹೇಳಿದ್ರು.
ಗಂಡ ಹೆಂಡತಿ ತಮ್ಮ ಇಬ್ಬರು ಮಕ್ಕಳೊಂದಿಗೆ ಶಾಲೆಯಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿ ಬಳಿಕ ಹೆಂಡತಿ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ತೋಟಕ್ಕೆ ಹೋಗಿದ್ದಾನೆ ಅಷ್ಟೇ. ಅದೇನಾಯ್ತೋ ಗೊತ್ತಿಲ್ಲ. ನಿನ್ನೆ ಸಂಜೆ ಕಾಣೆಯಾದವರು ಇಂದು ಬೆಳಿಗ್ಗೆ ಬೋಧಗಾನಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ರಂಗಧಾಮನ ಕೆರೆಯಲ್ಲಿ ತನ್ನ ಇಬ್ಬರು ಮಕ್ಕಳೊಂದಿಗೆ ತಾಯಿ ಶವವಾಗಿ ಪತ್ತೆಯಾಗಿದ್ದಾಳೆ.
ನಲ್ಲಿ ಎಜುಕೇಷನ್ ಬಗ್ಗೆ, ಎಜುಕೇಷನ್ ಇಂಪ್ರೂವ್ಮೆಂಟ್ ಬಗ್ಗೆ, ಮುಂದೆ ಏನು ನಿಮ್ಮ ಕಡೆಯಿಂದ ನಮಗೇನು ಸಹಾಯ ಬೇಕು, ಸಹಾಯ ಮೀನ್ಸ್ ಮಕ್ಕಳಿಗೆ ಅಚ್ಚುಕಟ್ಟಾಗಿ ಕಳಿಸೋದಾಗಲಿ, ಹೋಮ್ವರ್ಕ್ ಮಾಡಿಸೋದಾಗಲಿ, ಆವಾಗವಾಗ ನೀವು ನೋಡ್ಕೋಬೇಕು ಮಕ್ಕಳು ಯಾವ ಇದರಲ್ಲಿ ಇದೆ. ಮೊಬೈಲ್ ಬಗ್ಗೆ ಹೇಳ್ತಾರೆ ಪೇರೆಂಟ್ಸು, ಅದ್ರ ಬಗ್ಗೆ ಎಲ್ಲ ನಾವು ಸಾಲ್ವ್ ಮಾಡ್ತೀವಿ. ನಮಗೆ ಸುಮಾರು ನಮ್ಮ ಡ್ರೈವರು ಮುನ್ರಾಜ್ ಅಂತ ಆ ಕಡೆಯಿಂದ ಬರೋರು ಇವತ್ತು ಹನ್ನೊಂದುವರೆಗೆ ಈ ಇದು ನಮಗೆ ಈ ನ್ಯೂಸ್ ಗೊತ್ತಾಯಿತು. ಅಂದರೆ ಎಲ್ಲರಿಗೂ ಶಾಕ್ ಆಯಿತು. ಯಾಕಂದರೆ ನಮ್ಮ ನಿನ್ನೆ ಅವ್ರು ಅಟೆಂಡ್ ಮಾಡಿ ಆಲ್ರೆಡಿ ಅವ್ರು ಸಿಗ್ನೇಚರ್ ಮಾಡಿದ್ದಾರೆ. ಹೊರಡೋ ಟೈಮಲ್ಲಿ ಸ್ವಲ್ಪ ಅರ್ಲಿ ಹೋಗಬೇಕು ಮಕ್ಕಳಂದರೆ ನಮ್ಮಲ್ಲಿ ಸೈನ್ ಮಾಡಿಬಿಟ್ಟೆ ಹೋಗಬೇಕು, ಹಾಗೆ ಕಳ್ಸೋಕ್ಕೆ ಬರಲ್ಲ. ಅವ್ರು ಸೈನ್ ಮಾಡಿಬಿಟ್ಟು ಆಮೇಲೆ ನಿನ್ನೆ ಓರಿಯೆಂಟೇಷನ್ ಮಾಹಿತಿನೂ ನಮ್ಮ ರೆಕಾರ್ಡ್ಸಲ್ಲಿ ಇರುತ್ತೆ, ಏನೇನು ನಾವು ನಡೆಸಿದ್ವಿ ಅನ್ನೋದು ಆ ರೆಕಾರ್ಡು ಅವೈಲಬಲ್ ಇದೆ, ಅವ್ರ ಸಿಗ್ನೇಚರು ಅವೈಲಬಲ್ ಇದೆ. ಬಟ್ ಪೇರೆಂಟ್ಸ್ ಬರ್ತಾರೆ ಹೋಗ್ತಾರೆ, ಅದೆಲ್ಲ ಮೀಟಿಂಗ್ ಮುಗಿದ್ಮೇಲೆ ಅವರು ಸಹಜ ಮನೆಗಳಿಗೆ ಹೊರಟ್ ಹೊರಡ್ತಾರೆ. ಆಮೇಲೆ ಅದು ನಮಗೆ ಗೊತ್ತಿಲ್ಲ.
ಮಗು ಯಾವ
ಅಲ್ಲ ಮೇಡಮ್, ಈಗ
ಚೆನ್ನಾಗಿ ಓದೋರು, ಟೀಚರ್ಸ್ ಜೊತೆಯಲ್ಲಿ ತುಂಬ ಪ್ರೀತಿ ವಿಶ್ವಾಸದಿಂದ ಇರ್ತಾಯಿದ್ರು. ಇವತ್ತು ಆ ಟೀಚರ್ ಬೆಳಗ್ಗೆಯಿಂದ ಕೇಳ್ಕೊಂಡು ಅಳ್ತಾನೇ ಇದ್ದಾರೆ ಕಂಟಿನ್ಯೂ. ಚೆನ್ನಾಗಿ ಒಳ್ಳೆಯ ಸ್ವಭಾವ ಇತ್ತು ಮಕ್ಕಳು.
ಮೇಡಮ್ ಈಗ ಬೆಳಗ್ಗೆ ಮಾಡಿದ್ರ
ಮಾಡಿಬಿಟ್ಟು ನಾವು let of ಮಾಡಿದ್ದೀನಲ್ಲ, ಸ್ಕೂಲ್ ಎಲ್ಲಿದೆ? ಇಲ್ಲ, ನಮಗೆ ಎಲ್ಲನೂ ಮಾಡಲೇಬೇಕಲ್ವಾ.
ಅಂದರೆ ಸ್ಕೂಲ್ ಇವಾಗ ನಡೆಸ್ತಾ ಇಲ್ವಾ?
ಇವಾಗ ಅದು ಶ ಇದು ಮಾಡಿಬಿಟ್ಟು ರಜಾ ಕೊಟ್ವಿ ನಾವು, ಹೆಂಗೆ ನಡ್ಸೋಕ್ಕಾಗುತ್ತೆ? ಇಷ್ಟು ನಮ್ಮ ಸ್ಕೂಲ್ ಮಕ್ಕಳದು ನಾವು ಇದು ಮಾಡಿದರೆ ನಾವು we have done.
ಶೋಕಾಸ್.
Morning ಅದು ಟೂ ಮಿನಿಟ್ಸು ಪ್ರೇಯರಲ್ಲಿ ಮಾತಾ ಅವ್ರಿಗೆ ಸುಸೈಡ್ ಅಂತ ಹೇಳಲಿಲ್ಲ ನಾವು. ಈ ಥರ ಎರಡು ಮಕ್ಳಿಗೆ ಡೆತ್ತಾಗಿದೆ ಅಂತ ನಾವು ಹೇಳಿಬಿಟ್ಟು ಶೋಕ ಆಚರಣೆ ಮಾಡಿಬಿಟ್ಟು ರಜಾ ಕೊಟ್ಟಿದ್ವಿ. ಹನ್ನೆರಡು ಗಂಟೆಗೆ ಮಕ್ಳಿಗೆ ಬಿಟ್ಟಿದ್ದಾಯಿತು. ಅದರ ಬಗ್ಗೆ ನಾವು ಫೀಸ್ ಬಗ್ಗೆ ಆಗಲಿ, ಫೀಸ್ ಸ್ಟ್ರಕ್ಚರ್ ಬಗ್ಗೆ ಆಗಲಿ, ರೀಅಡ್ಮಿಷನ್ ಬಗ್ಗೆ ಆಗಲಿ, ಯೂನಿಫಾರ್ಮ್ ಬಗ್ಗೆ ಆಗಲಿ, ಯಾವ ವಿಷಯನೂ ನಾವು ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಏನಿದ್ರೂ ನೀಟ್ನೆಸ್ಸು, ಮಕ್ಕಳು ನೀಟಾಗಿ ಸ್ಕೂಲ್ಗೆ ಬರ್ ಶಾಲೆಗೆ ಬರಬೇಕು, ಅದ್ರ ಬಗ್ಗೆನೇ ನಾವು ಮಾತಾಡಿದ್ವಿ. ಜಾಸ್ತಿ ನಾವು ಪೇರೆಂಟ್ ಕಡೆಯಿಂದ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಲಾಸ್ಟ್ ಲಾಸ್ಟಲ್ಲಿ ಬಂದು ನೀವು ಎಜುಕೇಷನ್ ಬಗ್ಗೆ ಹೇಳೋ ಬದಲು ನೀವು ಇವಾಗಲೇ ಹೇಳಿ, ನಿಮ್ಮ ಅನಿಸಿಕೆಗಳು ಹೇಳಿ, ನಾವು ಸರಿಪಡಿಸ್ತೀವಿ ಅಂತ. ಫೀಸ್ದು ರೀಅಡ್ಮಿಷನ್ದು ಯಾವುದೂ ಓರಿಯೆಂಟೆಂಟ್ ಕ್ಲಾಸಲ್ಲಿ ನಾವು ಎಂದೂ ಮಾಡೂ ಇಲ್ಲ, ನಿನ್ನೆನೂ ಮಾಡಿಲ್ಲ. ಇಲ್ಲ, ಅವ್ರದ್ದು ರೀಅಡ್ಮಿಷನ್ ಆಗಿಲ್ಲ ಅಂದ್ಕೊಳ್ತೀನಿ. ಅದೆಲ್ಲ ನಮ್ಮ ಕ್ಲರ್ಕ್ ಗೊತ್ತಿರುತ್ತೆ. ಆತ ನಮಗೆ ಅದು ಗೊತ್ತಿಲ್ಲ, ನಾವು ಕೇಳೂ ಇಲ್ಲ.
ಇನ್ನು ತಾಯಿ ಮಕ್ಕಳ ಸಾವಿನ ಸುತ್ತ ಅನುಮಾನದ ಹುತ್ತವೇ ಬೆಳೆದಿದೆ. ನಿಖರ ಕಾರಣ ತಿಳಿದು ಬಂದಿಲ್ಲ. ಪೇರೆಂಟ್ಸ್ ಮೀಟಿಂಗ್ ಹೋದವಳು ಮನೆಗೆ ಹೋಗದೆ ಕೆರೆ ಬಳಿ ಯಾಕೆ ಹೋದಳು, ಅಥವಾ ಗಂಡ ಹೆಂಡತಿ ನಡುವೆ ಏನಾದರೂ ಗಲಾಟೆ ನಡೆದಿತ್ತಾ ಎಂಬ ಅನುಮಾನಗಳು ಇದೀಗ ಮೂಡಿವೆ. ಮೃತದೇಹಗಳ ಮರಣೋತ್ತರ ಪರೀಕ್ಷೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇನ್ನು ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ದೂರು ದಾಖಲಿಸಿಕೊಂಡು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಒಟ್ಟಾರೆ ಕಾರಣ ಇಲ್ಲದೆ ಹುಲ್ಲು ಕಡ್ಡಿಯು ಅಲುಗಾಡುವುದಿಲ್ಲ ಎಂಬ ಮಾತಿದೆ. ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳೊಂದಿಗೆ ತಾಯಿಯು ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂದರೆ ಬಲವಾದ ಕಾರಣ ಇದ್ದೇ ಇರುತ್ತೆ. ಈಗ ಅದನ್ನ ಪೊಲೀಸರು ತಮ್ಮ ತನಿಖೆಯಲ್ಲಿ ಪತ್ತೆ ಹಚ್ಚಬೇಕಾಗಿದೆ.